Hi friends, welcome back to SamTanu Kitchen. ಇವತ್ತಿನ ವಿಡಿಯೋದಲ್ಲಿ ಅನೇಕ ರೀತಿಯ ಕಿಚನ್ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಲಾಸ್ಟ್ ತನಕ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಮೊದಲನೇದಾಗಿ ಒಂದು ಚಿಕ್ಕದಾಗಿರೋ ಬೌಲ್ ತಗೊಳ್ಳಿ. ಇದಕ್ಕೆ ಕಡಲೆ ಹಿಟ್ಟು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಹಾಗೆ ಸ್ವಲ್ಪ ಪ್ರಮಾಣದಲ್ಲಿ ಅರಿಶಿನ, ಜೊತೆಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೇನುತುಪ್ಪನ ಹಾಕ್ಕೋಬೇಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ತುಂಬ ಲಿಕ್ವಿಡ್ ಥರ ಏನೂ ಆಗಬೇಕಾಗಿಲ್ಲ, ಪೌಡರ್ ಥರನೇ ಇದ್ದರೂ ಸಾಕಾಗುತ್ತೆ. ಇದು ಫುಲ್ ಪೌಡರ್ನೇ ಹಾಕಿರೋದು, ಜೇನುತುಪ್ಪ ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದ್ವಿ. ಹಾಗಾಗಿ ಇದೇನು ಫುಲ್ಲು ಲಿಕ್ವಿಡ್ ಥರ ಆಗಿರೋದಿಲ್ಲ. ಈಗ ಅರ್ಧ ಟೊಮೆಟೊನ ತಗೊಂಡು ಅದಕ್ಕೆ ನಾವು ಈ ಪೌಡರ್ನ ಈ ರೀತಿ ಫುಲ್ಲು ಸ್ಪ್ರೆಡ್ ಮಾಡ್ಕೋಬೇಕು. ಈಗ ಇದನ್ನು ನಾವು ಮುಖಕ್ಕೆ ನೀಟಾಗಿ ಹಚ್ಚೋದ್ರಿಂದ ಮುಖ ಅನ್ನೋದು ತುಂಬಾ ಗ್ಲೋ ಆಗುತ್ತೆ. ಹಾಗೆ ನಿಮ್ಮ ಸ್ಕಿನ್ ಟ್ಯಾನ್ ಆಗಿದ್ದರೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ನೀವು ಇದಕ್ಕೆ ಟೊಮಾಟೊನೇ ಯೂಸ್ ಮಾಡಬೇಕು ಅಂತ ಏನೂ ಇಲ್ಲ. ಈ ರೀತಿ ಪೌಡರ್ ಮಾಡಿಕೊಂಡು ಸೌತೆಕಾಯಿ ಸ್ಲೈಸ್ ಥರ ಮಾಡಿಕೊಂಡು ಅದಕ್ಕೆ ಆ ಪೌಡರ್ನ ಆ್ಯಡ್ ಮಾಡಿ ಅದರಿಂದ ನೀವು ಮಸಾಜ್ ಮಾಡ್ಕೋಬೋದು. ಇಲ್ಲ ಅಂದರೆ ಆಲೂಗೆಡ್ಡೆನ ಸ್ಲೈಸ್ ಥರ ಮಾಡಿಕೊಂಡು ಅದಕ್ಕೆ ಕೂಡ ಈ ಪೌಡರ್ನ ಹಾಕಿ ನಿಮ್ಮ ಮುಖಕ್ಕೆ ಹಚ್ಚೋದ್ರಿಂದ ಮುಖ ಅನ್ನೋದು ತುಂಬಾ ಚೆನ್ನಾಗಾಗುತ್ತೆ, ಸಾಫ್ಟ್ ಆಗುತ್ತೆ, ಟ್ಯಾನ್ ಇದ್ದರೆ ಅದೆಲ್ಲ ರಿಮೂವ್ ಆಗುತ್ತೆ. ಇದಕ್ಕೇನು ಸಪ್ರೇಟಾಗಿ ನೀವು ಟೈಮ್ ತಗೊಂಡು ಮಾಡಬೇಕು ಅನ್ನೋದು ಏನೂ ಇಲ್ಲ. ಅಡುಗೆ ಮಾಡ್ತಾ ಇರ್ತೀರಾ, ಎಲ್ಲ ಐಟಮ್ಗಳು ಅಡುಗೆ ಮನೆಯಲ್ಲೇ ಇರುತ್ತೆ. ಆವಾಗಲೇ ಸ್ವಲ್ಪ ಈ ರೀತಿ ಮಾಡಿಕೊಂಡು ಮುಖಕ್ಕೆ ಹಚ್ಕೊಂಡು ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ಈ ರೀತಿ ಹಚ್ಚಿ ಒಂದು 10 ನಿಮಿಷ ಬಿಟ್ಟು ನಾವು ತಣ್ಣೀರಲ್ಲಿ ಮುಖನ ತೊಳ್ಕೊಬೇಕು. ಇದನ್ನು ವಾರಕ್ಕೊಂದ್ಸಲ ಮಾಡ್ಕೊಂಡು ಬನ್ನಿ. ನೋಡಿ, ಚೇಂಜಸ್ ನೀವೇ ನೋಡ್ತಾ ಇದ್ದೀರಲ್ವಾ, ಸ್ಕಿನ್ ಎಷ್ಟು ಗ್ಲೋ ಕಾಣಿಸುತ್ತೆ ಅಂತ. ನೆಕ್ಸ್ಟ್ ಟಿಪ್ ಬಂದು ನೋಡಿ, ಈ ರೀತಿ ಮಸಾಲ ಪದಾರ್ಥಗಳನ್ನು ಕೆಲವು ಪ್ಯಾಕೆಟಿಂದ ತೆಗೆದು ಈ ರೀತಿ ಡಬ್ಬಗಳಿಗೆ ಹಾಕಿಟ್ಟಿರ್ತೀವಿ. ಒಂದೊಂದು ಸಲ ಗೊತ್ತಾಗಲ್ಲ ನಾವು ಯಾವ್ದು ಹಾಕಿದ್ದೀವಿ ಅಂತ, ನೆನಪೇ ಇರಲ್ಲ. ಆವಾಗ ನಾವು ಈ ರೀತಿ ಲೇಬಲ್ನ ಅಂಟಿಸಿದ್ರೆ ನಮಗೆ ಗೊತ್ತಾಗುತ್ತೆ ಅದು ಯಾವ ಮಸಾಲ ಅನ್ನೋದು. ಹಾಗೆ ಅದರಲ್ಲಿ ಎಕ್ಸ್ಪೈರಿ ಡೇಟ್ ಯಾವಾಗ ಏನು ಅದನ್ನೆಲ್ಲ ಬರೆದಿಡ್ಬೋದು. ಕೆಲವು ಪ್ಯಾಕೆಟ್ಗಳಲ್ಲಿ ಬರುತ್ತೆ ಅಲ್ವಾ, ಪ್ಯಾಕೆಟ್ ಸಮೇತ ನಮಗೆ ಇಟ್ಕೊಳ್ಳೋದು ಕಷ್ಟ ಆಗುತ್ತೆ. ಆವಾಗ ಈ ರೀತಿ ಡಬ್ಬದಲ್ಲಿ ಹಾಕ್ತೀವಿ, ಆದರೆ ಸ್ವಲ್ಪ ದಿನಕ್ಕೆ ಅದು ಯಾವ ಮಸಾಲ ಅನ್ನೋದು ನಮಗೆ ನೆನಪಿರಲ್ಲ, ಹಾಗೆ ಅದರ ಎಕ್ಸ್ಪೈರಿ ಡೇಟ್ ಕೂಡ ಮರ್ತೋಗ್ಬಿಟ್ಟಿರುತ್ತೆ. ಹಾಗಾಗಿ ನಾವು ಈ ರೀತಿ ಮಾಡ್ಕೋಬೋದು. ಲೇಬಲ್ನ ಅಂಟಿಸ್ಬಿಟ್ಟು ಯಾವ ಮಸಾಲ ಅಂತ ಹಾಕ್ಕೋಬೋದು, ಹಾಗೆ ಎಕ್ಸ್ಪೈರಿ ಡೇಟ್ ಏನಿದೆ ಅದನ್ನು ಕೂಡ ನಾವು ಬರೆದು ಇಟ್ಕೋಬೋದು. ಯಾಕಂದರೆ ಎಕ್ಸ್ಪೈರಿ ಡೇಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದರ ವ್ಯಾಲಿಡಿಟಿ ಮುಗಿದ ಮೇಲೆ ಕೂಡ ನಾವು ಯೂಸ್ ಮಾಡಬಾರ್ದು. ಹಾಗೆಯೇ ಕೆಲವು ಮಸಾಲೆಗಳನ್ನು ನಾವು ಎಲ್ಲ ಮನೆಯಲ್ಲೇ ಮಾಡೋಕ್ಕಾಗಲ್ಲ, ಔಟ್ಸೈಡಿಂದ ಕೂಡ ತರ್ತಿರ್ತೀವಿ. ಈ ರೀತಿ ಚಿಕನ್ ಮಸಾಲ ಆಗಿರ್ಬೋದು, ಮಟನ್ ಮಸಾಲ ಆಗಿರ್ಬೋದು, ಹಾಗೆ ಸ್ಪೆಷಲ್ ಮಸಾಲಗಳೆಲ್ಲ ಅದರಲ್ಲಿರೋ ಡೇಟ್ಗಳನ್ನೆಲ್ಲ ನಾವು ನೋಡಿ ಯೂಸ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಈ ರೀತಿ ಪ್ಯಾಕೆಟ್ಗಳಲ್ಲಿ ಕೊಟ್ಟಿರ್ತಾರಲ್ಲ ಅದರಲ್ಲೇ ಇಡೋದಕ್ಕೆ ಟ್ರೈ ಮಾಡಿ. ಆದರೆ ಪೌಡರ್ಗಳನ್ನು ನಾವು ಸ್ವಲ್ಪ ಸೇಫಾಗಿ ಇಟ್ಕೋಬೇಕು. ಅದರಲ್ಲಿ ಒಳಗಡೆ ಏನು ಪ್ಯಾಕ್ ಇರುತ್ತೆ ಅಲ್ವಾ, ಅದನ್ನು ನಾವು ನೀಟಾಗಿ ಗಾಳಿ ಹೋಗದೆ ಇರೋ ಥರ ಚೆನ್ನಾಗಿ ಕವರ್ ಮಾಡಿಟ್ರೆ ತುಂಬ ಚೆನ್ನಾಗಿರುತ್ತೆ ಪೌಡರು. ಹಾಗೆಯೇ ನಾವೇನಾದರೂ ಸುಮ್ಮನೆ ಪ್ಯಾಕೆಟ್ ಒಳಗಡೆ ಹಾಗೆ ಇಟ್ಟರೆ ಅದರಲ್ಲಿ ಜಿರಳೆ ಹೋಗೋದು, ಇಲ್ಲ ಅಂದರೆ ಅದು ಓಪನ್ ಆಗಿ ಅದರಲ್ಲಿರೋ ಸ್ಮೆಲ್ಲೆಲ್ಲ ಹೋಗುತ್ತೆ, ಹಾಗೆ ಮಸಾಲ ಕೂಡ ಹಾಳಾಗುತ್ತೆ.
ಹಾಗೆ ಎಕ್ಸ್ಪೈರಿ ಡೇಟು ಇನ್ನೂ ಒಂದು ವರ್ಷ ಇದೆಯಲ್ಲ ಅಂತ ಹೆಂಗೆ ಬೇಕು ಹಂಗೆ ಇಡೋಕ್ಕಾಗಲ್ಲ. ಅದ್ರಲ್ಲಿ ಗಾಳಿ ಹೋದರೆ ಫುಲ್ ಎಲ್ಲ ಹಾಳಾಗಿಬಿಡುತ್ತೆ. ಆ ರೀತಿ ಮಾಡೋದಕ್ಕಿಂತ ಈ ರೀತಿ ಒಂದು ಕಂಟೈನರಲ್ಲಿ ನಾವು ಸೇಫಾಗಿ ಇಡೋದ್ರಿಂದ ತುಂಬ ದಿನ ಅದನ್ನು ಯೂಸ್ ಮಾಡ್ಕೋಬೋದು. ಸಾಂಬಾರು ಪೌಡರ್ ಆಗಿರ್ಬೋದು, ಹಾಗೆ ಮೆಣಸಿನ ಪುಡಿ ಆಗಿರ್ಬೋದು, ನಾವೆಷ್ಟು ಸೇಫಾಗಿ ಇಡ್ತೀವಲ್ವ, ಅದೇ ಥರ ಈ ಮಸಾಲ ಪೌಡರ್ಗಳನ್ನು ಕೂಡ ನಾವು ಸೇಫಾಗಿ ಇಟ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗೆ ಈ ರೀತಿ ಕಂಟೈನರಲ್ಲಿ ಏನಾದರೂ ಇಟ್ಟಿದ್ರೆ ಒಂದು ಲೇಬಲ್ ಹಾಕಿಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಮಸಾಲ ಅಂತ. ಮಾರ್ಕೆಟಲ್ಲಿ ಒಂದೊಂದು ಸಲ ಈ ಥರ ಕೋಕೋನಟ್ ಮಿಲ್ಕ್ ಆಗಿರ್ಬೋದು ಅಥವಾ ಕೋಕೋನಟ್ ಕ್ರೀಮ್ಗಳಾಗಿರ್ಬೋದು ತಂದುಬಿಡ್ತೀವಿ. ಆದರೆ ಒಂದು ಸಲ ಓಪನ್ ಮಾಡಿ ಅದು ಫುಲ್ಲು ಯೂಸ್ ಮಾಡಿದ್ರೆ ಓಕೆ, ಒಂದೊಂದು ಸಲ ಅದರಲ್ಲಿ ಉಳಿದು ಬಿಡುತ್ತೆ. ಅದನ್ನು ನಾವು ಫ್ರಿಜ್ಜಲ್ಲಿ ಇಟ್ಟರು ಕೂಡ ಅಷ್ಟೇ, ಹೊರಗಡೆ ಇಟ್ಟರು ಕೂಡ ಅಷ್ಟೇ, ಒಂದು ವಾರದೊಳಗಡೆನೆ ಹಾಳಾಗಿಬಿಡುತ್ತೆ. ಇದು ನಿಮಗೂ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಈ ಕ್ರೀಮ್ಗಳನ್ನಾಗಿರ್ಬೋದು ಅಥವಾ ಈ ರೀತಿ ಮಿಲ್ಕ್ಗಳನ್ನಾಗಿರ್ಬೋದು ನಾವು ಜಾಸ್ತಿ ದಿನ ಇಡೋದಕ್ಕಾಗೋದೇ ಇಲ್ಲ. ತುಂಬ ದಿನ ಬಾಳಿಕೆ ಬರಬೇಕು ಅಂದರೆ ಈ ರೀತಿ ಅಲ್ಯೂಮಿನಿಯಂ ಶೀಟ್ ಇರುತ್ತೆ ನೋಡಿ, ಅದನ್ನು ಅದಕ್ಕೆ ಈ ಥರ ಕವರ್ ಮಾಡ್ಕೋಬೇಕು. ಒಂದು ಸ್ಲೈಸನ್ನು ಈ ಥರ ಮೇಲೆ ಇಟ್ಬಿಡಿ ನೋಡಿ, ಈ ಥರ ಫುಲ್ ಕವರ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಪೇಪರ್ನ ತಗೊಂಡು ಈ ರೀತಿ ಫುಲ್ಲು ಕವರ್ ಮಾಡಿ. ಈ ಥರ ಮಾಡೋದ್ರಿಂದ ಗಾಳಿ ಅದರೊಳಗಡೆ ಹೋಗೋದಿಲ್ಲ, ತುಂಬಾ ಸೇಫಾಗಿರುತ್ತೆ. ಇನ್ನೂ ನಿಮಗೆ ಗಾಳಿ ಹೋಗ್ತಾ ಇದೆ ಅಂತ ಅನಿಸಿದ್ರೆ ರಬ್ಬರ್ ಬ್ಯಾಂಡನ್ನು ಹಾಕಿಬಿಟ್ಟು ಟೈಟಾಗಿ ಕಟ್ಬಿಡಿ. ಈ ರೀತಿ ಮಾಡೋದ್ರಿಂದ ಗಾಳಿ ಒಳಗಡೆ ಹೋಗೋದಿಲ್ಲ, ಹಾಗೆಯೇ ಕ್ರೀಮ್ ಕೂಡ ಹಾಳಾಗೋದಿಲ್ಲ. ಆದಷ್ಟು ಈ ರೀತಿ ಡಬ್ಬಗಳನ್ನು ತಂದಾಗ ಒಂದೇ ಸಲ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ, ಇಲ್ಲ ಅಂದರೆ ಈ ಥರ ಸೇಫಾಗಿ ಇಟ್ಕೊಳ್ಳಿ. ಫ್ರಿಜ್ಜಲ್ಲಿ ಇಡೋದ್ರಿಂದ ಸ್ವಲ್ಪ ದಿನ ನಾವು ಇದನ್ನು ಫ್ರೆಶ್ ಆಗಿ ಉಪಯೋಗಿಸ್ಕೋಬೋದು. ಒಂದೊಂದು ಸಲ ಮಾರ್ಕೆಟಿಂದ ತಂದಿರೋ ತರಕಾರಿಗಳಾಗಿರ್ಬೋದು ಅಥವಾ ಪಂಪ್ಕಿನ್ ಆಗಿರ್ಬೋದು, ಇಲ್ಲ ಹಾಗಲಕಾಯಿ ಆಗಿರ್ಬೋದು, ಇಲ್ಲ ಸೋರೆಕಾಯಿ ಆಗಿರ್ಬೋದು, ಎಲ್ಲ ಕೂಡ ನಾವು ಒಂದೇ ಸಲ ಯೂಸ್ ಮಾಡೋದಿಲ್ಲ. ಹಾಗೆ ಅರ್ಧಂಬರ್ಧ ಉಳಿದ್ಬಿಡುತ್ತೆ ನೋಡಿ. ಇವಾಗ ನಾನು ಕ್ಯಾಪ್ಸಿಕಮ್ ಸ್ವಲ್ಪ ಯೂಸ್ ಮಾಡಿದ್ದೀನಿ, ಅರ್ಧ ಅರ್ಧ ಹಾಗೆ ಉಳಿದ್ಬಿಟ್ಟಿದೆ. ಇದನ್ನೇನಾದರೂ ಪ್ಲಾಸ್ಟಿಕ್ ಕವರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ ಒಂದು 2-3 ದಿನಕ್ಕೆ ಒಂಥರ ಮೆತ್ತಗಾಗ್ಬಿಡುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ರೀತಿ ಅಲ್ಯೂಮಿನಿಯಂ ಶೀಟ್ ಇರುತ್ತೆ ನೋಡಿ, ಅದರಲ್ಲಿ ನೀಟಾಗಿ ಈ ಥರ ರ್ಯಾಪ್ ಮಾಡ್ಕೊಳ್ಳಿ. ಈ ರೀತಿ ನೀಟಾಗಿ ರ್ಯಾಪ್ ಮಾಡೋದ್ರಿಂದ ಅದು ಹಾಳಾಗೋದಿಲ್ಲ, ತುಂಬ ದಿನ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಕುಂಬಳಕಾಯಿ ಆಗಿರ್ಬೋದು ಅಥವಾ ಪಂಪ್ಕಿನ್ ಆಗಿರ್ಬೋದು, ಇಲ್ಲ ಸೌತೆಕಾಯಿ ಆಗಿರ್ಬೋದು, ಒಂದೇ ಸಲ ನಾವೆಲ್ಲ ಯೂಸ್ ಮಾಡೋದಕ್ಕಾಗಲ್ಲ, ಒಂದು ಅರ್ಧ ಹಂಗೆ ಉಳಿದ್ಬಿಡುತ್ತೆ. ಅದನ್ನೇನಾದರೂ ನಾವು ಹಾಗೇ ಫ್ರಿಜ್ಜಲ್ಲಿಟ್ಟರೆ ಅದು ಹಾಳಾಗ್ತಾ ಬರುತ್ತೆ. ಸ್ವಲ್ಪ ದಿನ ಚೆನ್ನಾಗಿರಬೇಕು ಅಂದರೆ ಈ ರೀತಿ ಅಲ್ಯೂಮಿನಿಯಂ ಪೇಪರಿಂದ ನೀಟಾಗಿ ರ್ಯಾಪ್ ಮಾಡಿಟ್ಟರೆ ತುಂಬಾ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಅವಲಕ್ಕಿನ ತಂದಿರ್ತೀವಿ, ಸ್ವಲ್ಪ ದಿನಕ್ಕೆ ಅದು ಹುಳು ಬಂದುಬಿಡುತ್ತೆ. ಈ ರೀತಿ ಗಟ್ಟಿ ಅವಲಕ್ಕಿನೂ ಆಗಿರ್ಬೋದು ಅಥವಾ ಪೇಪರ್ ಅವಲಕ್ಕಿನಾದರೂ ಆಗಿರ್ಬೋದು, ಅದು ಒಂಥರ ಹುಳು ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ಥರ ಮೆಣಸಿರುತ್ತೆ ನೋಡಿ, ಅದನ್ನು ಇದರೊಳಗಡೆ ಹಾಕ್ಬಿಡಿ. ಎಷ್ಟು ದಿನ ಯೂಸ್ ಮಾಡ್ತೀರಾ ಅಲ್ಲಿ ತನಕನೂ ಈ ಮೆಣಸು ಅದರಲ್ಲೇ ಇರಲಿ. ಅವಲಕ್ಕಿನ ಎಷ್ಟು ದಿನ ಯೂಸ್ ಮಾಡ್ತೀವಿ ಅಷ್ಟು ದಿನ ಯೂಸ್ ಮಾಡಿ ಮತ್ತೆ ನಾವು ಮೆಣಸನ್ನು ಕೂಡ ಯೂಸ್ ಮಾಡ್ಕೋಬೋದು.
ಮಾರ್ಕೆಟಿಂದ ತಂದಿರೋ ತರಕಾರಿಗಳಾಗಿರ್ಬೋದು ಅಥವಾ ಶುಂಠಿಗಳಾಗಿರ್ಬೋದು, ಅದನ್ನೆಲ್ಲ ನೀಟಾಗಿ ತೊಳೆದು ಡ್ರೈ ಆದಮೇಲೆ ಈ ರೀತಿ ಟ್ರಾನ್ಸ್ಪರೆಂಟ್ ಆಗಿರೋ ಕಂಟೈನರಲ್ಲಿ ಹಾಕಿ ಇಡೋದ್ರಿಂದ ನಮಗೆ ಕಾಣ್ತಾ ಇರುತ್ತೆ, ಹಾಗೆ ನಾವು ಅದನ್ನು ಬೇಗ ಉಪಯೋಗಿಸ್ಕೋಬೋದು. ಈ ಥರ ಕಂಟೈನರ್ಗಳು ನಮಗೆ ಪಾರ್ಸಲ್ಲು ಅಥವಾ ಏನಾದರೂ ಬಿಸ್ಕೆಟ್ ಪ್ಯಾಕ್ಗಳಲ್ಲೆಲ್ಲ ಸಿಗ್ತಾ ಇರುತ್ತೆ, ಅದನ್ನು ವೇಸ್ಟ್ ಮಾಡ್ದಲೇ ಈ ರೀತಿ ನಾವು ಉಪಯೋಗಿಸ್ಕೋಬೋದು. ಹಾಗೆ ಹಬ್ಬಕ್ಕೆ ನಾವು ಏನಾದರೂ ಒಬ್ಬಟ್ಟು ಮಾಡಿರ್ತೀವಿ, ಇಲ್ಲಾಂದರೆ ಸ್ವೀಟ್ ಮಾಡಿರ್ತೀವಿ, ಜಾಸ್ತಿ ದಿನ ಹೊರಗಡೆ ಇಡೋದ್ರ ಬದಲಾಗಿ ಈ ರೀತಿ ಫ್ರಿಜ್ಜಲ್ಲಿ ಇಟ್ಟರೆ ನಮಗೊಂದು ದಿನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತೆಗೆದು ಅದನ್ನು ತಿಂದ್ಕೋಬೋದು. ಉಳಿದಿದ್ದೆಲ್ಲ ಈ ಥರ ಫ್ರಿಜ್ಜಲ್ಲಿಟ್ಟರೆ ಫ್ರೆಶ್ ಆಗಿ ಒಂದು 15 ದಿನನಾದರೂ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಸಣ್ಣ ಆಗಬೇಕು ಅಥವಾ ಹೆಲ್ದಿ ಆಗಿರಬೇಕು ಅಂದರೆ ವೈಟ್ ಶುಗರ್ ಬದಲಾಗಿ ಈ ರೀತಿ ಬ್ರೌನ್ ಶುಗರನ್ನು ಯೂಸ್ ಮಾಡ್ಕೊಳ್ಳಿ. ಇದಕ್ಕೆ ವೈಟ್ ಶುಗರಿಗಿಂತ ರೇಟ್ ಸ್ವಲ್ಪ ಜಾಸ್ತಿ, ಆದರೆ ತುಂಬಾ ಹೆಲ್ದಿ ಆಗಿರುತ್ತೆ. ಕೆಲವರಿಗೆ ಸಕ್ಕರೆ ಬದಲಾಗಿ ಬೆಲ್ಲ ಉಪಯೋಗಿಸೋದು ಇಷ್ಟ ಆಗಲ್ಲ ಅಂಥವರು ಈ ರೀತಿ ಬ್ರೌನ್ ಶುಗರನ್ನು ಯೂಸ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಕೂಡ ನೀವು ಇದನ್ನು ಹಾಕಿ ಕೊಡ್ಬೋದು. ಟೇಸ್ಟ್ ಸೇಮ್ ಸಕ್ಕರೆ ಥರನೇ ಇರುತ್ತೆ, ಆದರೆ ನೋಡೋದಕ್ಕೆ ಸ್ವಲ್ಪ ಈ ಬೆಲ್ಲದ ಪೌಡರ್ ಥರ ಇರುತ್ತೆ. ಏನಾದರೂ ಸ್ವೀಟ್ ಮಾಡ್ತೀವಿ ಅಂದಾಗ ಇದನ್ನು ಯೂಸ್ ಮಾಡ್ಕೋಬೋದು. ಹಾಗೆ ಮಕ್ಕಳಿಗೆ ಕೂಡ ಡೈಲಿ ರುಟೀನಲ್ಲಿ ಇದನ್ನು ಸಕ್ಕರೆ ಬದಲಾಗಿ ಬ್ರೌನ್ ಶುಗರನ್ನು ಹಾಕ್ಕೊಡ್ಬೋದು. ವೈಟ್ ಶುಗರು ಖಂಡಿತವಾಗ್ಲೂ ನಮ್ಮ ಹೆಲ್ತಿಗೆ ಸ್ವಲ್ಪ ಕೂಡ ಒಳ್ಳೆಯದಲ್ಲ, ಅದಕ್ಕೆ ಬದಲಾಗಿ ನಾವು ಈ ರೀತಿ ಬ್ರೌನ್ ಶುಗರನ್ನು ಯೂಸ್ ಮಾಡ್ಕೋಬೋದು. ಫ್ರೆಂಡ್ಸ್, ಇವತ್ತಿನ ಇಷ್ಟು ಟಿಪ್ಸ್ಗಳಲ್ಲಿ ಯಾವುದಾದ್ರೂ ಒಂದೇ ಒಂದು ಟಿಪ್ಸ್ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thanks for watching. Thank you.